ನಮಸ್ಕಾರ ವೀಕ್ಷಕರೇ, ನಾನು ಎಂ ಮಹಾದೇವ ಸ್ವಾಮಿ.
ಎಲ್ರಿಗೂ ನಮಸ್ಕಾರ, ಶುಭೋದಯ. ಈ ದಿನ ಆ, ಜಿಲ್ಲಾ ಪಂಚಾಯತ್ ಹಾಗೂ ಜಿಲ್ಲಾಡಳಿತ ಹಾಗೂ ಕಾರ್ಪೊರೇಷನ್ ಮೈಸೂರು ವತಿಯಿಂದ ನಾವು ವಿಂಟೇಜ್ ಕಾರ್ ರ್ಯಾಲಿಯನ್ನು SVEEP, Systematic Voters Education and Electoral Participation ಸಲುವಾಗಿ ಪ್ರೋಗ್ರಾಮ್ ಅನ್ನು ಹಮ್ಮಿಕೊಂಡಿದ್ದೇವೆ. ಇದೇ ತಿಂಗಳ ಏಪ್ರಿಲ್ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಲೋಕಸಭಾ ಚುನಾವಣೆ ಮಾಡಬೇಕು. ಮತದಾನ ನಮ್ಮ ಹಕ್ಕು, ನಾವೆಲ್ಲರೂ ಮತ ಹಾಕೋಣ ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮವನ್ನ ಆ, ಮಾನ್ಯ ಜಿಲ್ಲಾಧಿಕಾರಿಗಳು, ಆ, ಮೈಸೂರಿನ ಕಲೆಕ್ಟರ್ ಮೇಡಮ್, ಎಸ್ ಎಸ್ ಪಿ ಹಾಗೂ ಎಲ್ಲ ಅಧಿಕಾರಿ ಮಿತ್ರರು, ಸಿಬ್ಬಂದಿ ವರ್ಗರು, ಪತ್ರಕರ್ತರು, ಮಾಧ್ಯಮದವರು ಹಾಗೂ ಮಿ- ಮುಖ್ಯವಾಗಿ ಈ ಕಾರ್ಯಕ್ರಮವನ್ನ ನಾವು ಕೇಳ್ ಕೇಳ್ಕೊಂಡಾಗ ವಿಂಟೇಜ್ ಕ್ಲಬ್ನ ಸದಸ್ಯರು ಹಾಗೂ ಗೋ ಕಾರ್ಯಕ್ರಮವನ್ನ ಒಪ್ಕೊಂಡು ಬಂದಿರ್ತಾರೆ. ಅವರಿಗೂ ಹಾಗೂ ಅವರ ಸಹಚರರಿಗೂ ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ಪ್ರಾಸ್ತಾವಿಕ ನುಡಿಗಳನ್ನ ಹೇಳಬೇಕು ಅಂತ ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ವಿನಂತಿ.
ಜಿಲ್ಲಾ ಚುನಾವಣಾಧಿಕಾರಿಗಳ ಕಚೇರಿ ಮತ್ತು Systematic Voters Education and Electoral Participation ಕಮಿಟಿಯ ಅಧ್ಯಕ್ಷರಾಗಿರುವಂಥ ಸಿ ಒ ಜಿಲ್ಲಾ ಪಂಚಾಯತ್ ಅವರು, ಎಸ್ ಪಿ ಸೀಮಾ ಲಾಟ್ಕರ್ ಮೇಡಮ್ ಅವರು, ಮತ್ತು ಮೈಸೂರು ಸಿಟಿ ಕಾರ್ಪೊರೇಷನ್ನ ಕಮಿಷನರ್ ಆಗಿರುವಂಥ ಡಾಕ್ಟರ್ ಮಧು ಮತ್ತು ಅವರೆಲ್ಲರ ಟೀಮ್, ಇವರೆಲ್ಲರೂ ಕೂಡ ಸಹಯೋಗದೊಳಗಡೆ ವಿಂಟೇಜ್ ಕಾರ್ ಕ್ಲಬ್ಬಿನ ಒಂದು ಸಹಯೋಗದೊಂದಿಗೆ ವಿನೂತನವಾಗಿ ಒಂದು ಮತದಾರರ awareness ಪ್ರೋಗ್ರಾಮನ್ನು ಹಮ್ಮಿಕೊಂಡಿರುವಂಥ ಇಲ್ಲಿ ಬಂದಿರುವಂಥ ಎಲ್ಲರಿಗೂ ಕೂಡ ಬೆಳಗಿನ ವಂದನೆಗಳು. ಆ, ಈ ಒಂದು ಸಂದರ್ಭದಲ್ಲಿ ಆ, ಮತದಾನ ಅದರ ಬಗ್ಗೆ ಜಾಗೃತಿ ನಿಮಗೆಲ್ಲ ಗೊತ್ತಿರೋ ಹಾಗೆ ನಿಯರ್ಲಿ ಎಪ್ಪತ್ತು ಎಪ್ಪತ್ತೈದು ವರ್ಷಗಳಿಗಿಂತಲೂ ಜಾಸ್ತಿ ಇತಿಹಾಸವಿರುವಂತಹ ಈ ಚುನಾವಣೆ ವಿಂಟೇಜ್ ಕಾರ್ಗಳಿಗೆ ನಾವು ಹೋಲಿಸ್ಕೊಂಡು ಹೋದ್ರೆ ಪ್ರತಿ ವರ್ಷ ಹೋದಂಗೂ ಕೂಡ ಅದರ ವ್ಯಾಲ್ಯೂ ಜಾಸ್ತಿ ಆಗ್ತಾನೆ ಹೋಗ್ತಾ ಇರುತ್ತೆ. ಅದರ ಮಹತ್ವ ಮತ್ತೆ ಅದರ ಆ, ಒಂದು ಇಂಪಾರ್ಟೆನ್ಸ್ ಅನ್ನುವಂಥದ್ದು ಹಿಂದೆ ಎಲ್ಲದಕ್ಕಿಂತನೂ ಕೂಡ ಜಾಸ್ತಿ ಆಗ್ತಾ ಹೋಗ್ತಾ ಇರುತ್ತೆ. ನಾವೆಲ್ಲ ಅನ್ಕೋತೀವಿ, ಹಳೆಯ ವಸ್ತು ಆದ ತಕ್ಷಣ ಅದ್ರ ವ್ಯಾಲ್ಯೂ ಕಳೆದ್ಕೊಳತ್ತೆ, ಮತ್ತೆ ಅದನ್ನ ಮೂಲೆಯಲ್ಲಿ ಇಡಬೇಕು ಅನ್ನುವಂಥದ್ದು. ಆದ್ರೆ ಚುನಾವಣೆ ಮತ್ತೆ ವಿಂಟೇಜ್ ಕಾರ್ಗಳನ್ನ ನಾವು ಕಂಪೇರ್ ಮಾಡಿದ್ರೆ ಪ್ರತಿ ವರ್ಷನೂ ಕೂಡ ಅದ್ರ ಚಾರ್ಮ್ಗಳು ಜಾಸ್ತಿ ಆಗ್ತಾನೆ ಹೋಗ್ತಾ ಇರುತ್ತೆ, ಮತ್ತೆ ಅದರ ಒಂದು ಡೆಲಿಕೇಟ್ ಇದು ಅನ್ನೋದು ಕೂಡ ಜಾಸ್ತಿ ಆಗ್ತದೆ. ಅದನ್ನ ಓನರ್ಸ್ಗಳಾಗಿರೋರು ನಾವೆಲ್ಲರೂ ಕೂಡ, ಪ್ರಜೆಗಳೆಲ್ಲರೂ ಕೂಡ ಈ ಡೆಮೋಕ್ರಸಿ ಮತ್ತೆ ಚುನಾವಣೆಯ ಇದರದ್ದು ನಾವು ಓನರ್ಸ್ಗಳು. ನಾವು ಆ, ವ- ಪ್ರತಿ ವರ್ಷನೂ ಕೂಡ ಆ ನಮ್ಮ ಕಾರನ್ನ ಹೆಚ್ಚಿನ ಜಾಗರೂಕತೆಯಿಂದ ನೋಡ್ಕೊಳ್ಳುವಂತ ಒಂದು ರೆಸ್ಪಾನ್ಸಿಬಿಲಿಟಿ ನಮ್ಮ ಮೇಲಿರುತ್ತೆ. ಅದೇ ರೀತಿ ಪ್ರಜ್ಞಾವಂತ ಮತದಾರರು ಆ, ಈ ದೇಶದ ಆಸ್ತಿ, ಪ್ರಜಾಪ್ರಭುತ್ವದ ಒಂದು ಇಂಪಾರ್ಟೆಂಟ್ ಆಗಿರುವಂತ ಒಂದು ಬ್ರಿಕ್ ಸ್ಟೋನ್. ಇಂಥವ್ರು ಪ್ರತಿ ಸಲನೂ ಕೂಡ ನಾವು ಚುನಾವಣೆಯ ಮೆರುಗನ್ನ ನಾವು ಹೆಚ್ಚಿಸಬೇಕು ಅಂದ್ರೆ ಚುನಾವಣೆ ಹಬ್ಬದಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು. ಪ್ರತಿಯೊಬ್ರು ಕೂಡ ಕಡ್ಡಾಯವಾಗಿ ಮತದಾನ ಮಾಡೋದ್ರ ಜೊತೆಗೆ ಆ ಎಥಿಕಲ್ ವೋಟಿಂಗ್ ಬಗ್ಗೆ, ಆ, ಯಾವುದೇ ರೀತಿಯಾದಂತಹ ಚುನಾವಣೆಯ ಅಕ್ರಮವನ್ನ ತಡೆದು ಎಥಿಕಲ್ ವೋಟಿಂಗ್ ಮಾಡೋದ್ರ ಬಗ್ಗೆ awareness ಮೂಡಿಸುವಂತ ಒಂದು ಕೆಲಸನೂ ಕೂಡ ಆಗ್ಬೇಕಾಗಿದೆ. ಮತ್ತೆ ಮೈಸೂರಿನಲ್ಲಿ ನಾವು ನೋಡಿದ್ರೆ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆ ಸಂದರ್ಭದಲ್ಲಿ ಬರೀ ಎಪ್ಪತ್ತು ಪರ್ಸೆಂಟ್ ಮತದಾನ ಆಗಿತ್ತು. ಈ ಸಲ ಜಿಲ್ಲಾ ಚುನಾವಣಾಧಿಕಾರಿಗಳ ಕಚೇರಿ ಸ್ವೀಪ್ ಆಕ್ಟಿವಿಟಿಯಿಂದ ಎಂಬತ್ತೈದು ಪರ್ಸೆಂಟ್ ಗಿಂತಲೂ ಜಾಸ್ತಿ ಮಾಡಿಸುವಂತ ಗುರಿ ಇದೆ. ಇದನ್ನ ನಾವು ರೀಚ್ ಆಗ್ಬೇಕು ಅಂದ್ರೆ ಸಿಟಿ ಒಳಗಡೆ ಇರುವಂತ ಪ್ರತಿಯೊಬ್ಬರನ್ನು ಕೂಡ ಮುಟ್ಟುವಂತ ಕೆಲಸವನ್ನ ಮಾಡಬೇಕು. ಹಾಗಾಗಿ ಬೇರೆ ವಿನೂತನವಾದಂತ ಕಾರ್ಯಕ್ರಮಗಳನ್ನೆಲ್ಲ ನಾವು ಹಮ್ಮಿಕೋತಾ ಇದೀವಿ. ಆ ಯಂಗ್ಸ್ಟರ್ಸ್ ಗಳನ್ನ ಅಟ್ರಾಕ್ಟ್ ಮಾಡೋದಕ್ಕೆ ಫ್ಲಾಶ್ ಮಾಬ್ಸ್ ಆಗಿರ್ಬೋದು, ಬೇರೆ ಬೇರೆ ಕ್ಯಾಂಪಸ್ಗಳಲ್ಲಿ campus ambassador, electoral literacy club ಆಗಿರ್ಬೋದು, ಅಥವಾ ಮಾಲ್ಸ್ಗಳಲ್ಲಿ, ಅಪಾರ್ಟ್ಮೆಂಟ್ಗಳಲ್ಲಿ, ಮತ್ತೆ ಎಲ್ಲೆಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಇನ್ಸ್ಟಿಟ್ಯೂಷನ್ಸ್ ಗಳಿದೆ, ಪ್ರಜ್ಞಾವಂತ ಎಜುಕೇಟೆಡ್ ಇರ್ತಾರೆ, ಆದ್ರೆ ಅವರು ಸ್ವಲ್ಪ ಪ್ರಜ್ಞಾವಂತಿಕೆ ಒಳಗಡೆ ಹಿಂದೆ ಬಿದ್ದಿರುವಂತವ್ರಿಗೂ ಕೂಡ ಪ್ರಜ್ಞಾವಂತಿಕೆಯನ್ನ ಮೂಡಿಸುವಂತ ಅಂತ ಕೆಲಸವನ್ನು ಕೂಡ ಆ, ಮಾಡೋದ್ರಲ್ಲಿ ಸ್ವೀಪ್ ಕಮಿಟಿ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ವಿಂಟೇಜ್ ಕಾರ್ ಕ್ಲಬ್ನ ಪ್ರತಿಯೊಬ್ಬರು ಕೂಡ ಇವತ್ತೇನು ವೋಟರ್ ಟರ್ನ್ಔಟ್ ಅನ್ನ ಜಾಸ್ತಿ ಮಾಡೋದಕ್ಕೆ, ಎಥಿಕಲ್ ವೋಟಿಂಗ್ ಅನ್ನ ಇಂಪ್ರೂವ್ ಮಾಡೋದಕ್ಕೆ ಏನು ವಿಂಟೇಜ್ ಕಾರ್ ಕ್ಲಬ್.